ಸಂಸತ್ತಿನಲ್ಲಿ Iqra Hasan ಅನ್ನೋ ಹೊಸ ಸದಸ್ಯರೊಬ್ಬರು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಬಹಳ ಚರ್ಚೆ ನಡೀತಾ ಇದೆ. ಇವತ್ತು ಗೌರವಾನ್ವಿತ ಸದಸ್ಯರ ಭಾಷಣವನ್ನ ಕೇಳದೆ ಬಹಳ ಚೆನ್ನಾಗಿ ಮಾತಾಡಿದ್ರು. ಹೀಗೆ ಹೇಳಿದ್ದು ಮೋದಿ ಸರ್ಕಾರದ ಶಿಕ್ಷಣ ಸಚಿವ, ಹಿರಿಯ BJP ನಾಯಕ Dharmendra Pradhan. ಈಗಾಗಲೇ ತಮ್ಮ ಸ್ಪಷ್ಟ ಮಾತುಗಳಿಗೆ ಮತ್ತು ಜಾತ್ಯತೀತ ನಿಲುವುಗಳಿಂದಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ಚರ್ಚೆಯಲ್ಲಿರುವ ಸಮಾಜವಾದಿ ಪಕ್ಷದ ಯುವ ಸಂಸದೆ Iqra Hasan ಇದೀಗ ಸಂಸತ್ತಿನಲ್ಲಿ ಹಿರಿಯ ಸದಸ್ಯರಿಂದ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಅದು ತಮ್ಮದೇ ಪಕ್ಷ ಅಥವಾ ವಿಪಕ್ಷ ಒಕ್ಕೂಟದ ನಾಯಕರಿಂದಲ್ಲ, ಮೋದಿ ಸರ್ಕಾರದ ಮಂತ್ರಿಗಳೇ Iqra Hasan ಅವರ ಮಾತಿಗೆ ಶಬ್ಬಾಸ್ ಅಂದಿದ್ದಾರೆ. ಈ ಪ್ರಶಂಸೆಗೆ ಪಾತ್ರರಾಗೋಕೆ Iqra Hasan ಸಂಸತ್ತಿನಲ್ಲಿ ಹೇಳಿದ್ದೇನು, ಇಕ್ರಾರನ್ನ ಪ್ರಶಂಸೆ ಮಾಡ್ತಾ ಕೇಂದ್ರ ಮಂತ್ರಿ Dharmendra Pradhan ಹೇಳಿದ್ದೇನು ತಿಳಿಸ್ತೀವಿ ಕೇಳಿ. 18ನೇ Lok Sabha ಗೆ ಉತ್ತರ ಪ್ರದೇಶದ ಕೈರಾನಾ Lok Sabha ಕ್ಷೇತ್ರದಿಂದ ಆಯ್ಕೆಯಾಗಿರುವ 29 ವರ್ಷ ವಯಸ್ಸಿನ ಸಂಸದೆ Iqra Hasan ವಿಪಕ್ಷ ಒಕ್ಕೂಟದಲ್ಲಿ ಈಗಾಗಲೇ ಗಮನ ಸೆಳೆದಿರುವ ಹೆಸರು. ಇದೀಗ ರಾಜಕೀಯ ವಿರೋಧಿಗಳು ಅವರನ್ನ ಪ್ರಶಂಸೆ ಮಾಡಿರುವುದು ದೊಡ್ಡ ಸುದ್ದಿಯಾಗಿದೆ. Iqra Hasan ಮಾತಾಡುವ ಶೈಲಿಯ ಅಭಿಮಾನಿಗಳ ಪಟ್ಟಿಯಲ್ಲಿ ಈಗ ಮೋದಿ ಸರ್ಕಾರದ ಶಿಕ್ಷಣ ಮಂತ್ರಿಯ ಹೆಸರು ಕೂಡ ಸೇರಿದೆ. ಶುಕ್ರವಾರ ಆಗಸ್ಟ್ 2ರಂದು Lok Sabha ಯಲ್ಲಿ ಮಾತನಾಡೋಕೆ ಎದ್ದು ನಿಂತ ಶಿಕ್ಷಣ ಮಂತ್ರಿ Dharmendra Pradhan ಭಾಷಣದ ಮೊದಲ ಭಾಗದಲ್ಲೇ Iqra Hasan ರನ್ನ ಪ್ರಶಂಸೆ ಮಾಡಿದ್ರು. ಸಂಸತ್ತಿನಲ್ಲಿ Iqra Hasan ಅನ್ನೋ ಹೊಸ ಸದಸ್ಯರೊಬ್ರು ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಬಹಳ ಚರ್ಚೆ ನಡೀತಾ ಇದೆ. ಇವತ್ತು ಗೌರವಾನ್ವಿತ ಸದಸ್ಯರ ಭಾಷಣ ಕೇಳದೆ ಬಹಳ ಚೆನ್ನಾಗಿ ಮಾತಾಡಿದ್ರು ಅಂತ Iqra Hasan ರನ್ನ ಶಿಕ್ಷಣ ಮಂತ್ರಿ ತಮ್ಮದೇ ರೀತಿಯಲ್ಲಿ ಅಭಿನಂದಿಸಿದ್ರು. ಮನಸ್ಸಿನ ಮಾತುಗಳನ್ನ ಹೇಳುವಾಗ ಬಹಳ ಸ್ಪಷ್ಟವಾಗಿ ಮಾತಾಡಿದ್ರು. ಆದ್ರೆ ಪಕ್ಷದ ಮಾತು ಬರುವಾಗ ಸ್ವಲ್ಪ ಗೊಂದಲಕ್ಕೆ ಒಳಗಾಗ್ಬಿಡ್ತಾ ಇದ್ರು. ಆದ್ರೆ ಚೆನ್ನಾಗಿ ಮಾತಾಡಿದ್ರು. ನಾನು ಅವರನ್ನ ಅಭಿನಂದಿಸ್ತೀನಿ ಅಂತ ಸಚಿವ Dharmendra Pradhan ಹೇಳಿದ್ರು.
नई सदस्य आई है Iqra Hasan, उसकी सोशल मीडिया में खूब चीज़ इन दिनों में मैंने उसको देखा है। आज उसकी भाषण भी मैंने, आदरणीय सदस्य की भाषण मैंने सुना। मैं आपकी अनुमति लेके एक लघु मंतव्य दूंगा। बहुत अच्छी बोली। मैं सोच रहा था जब मन से बोल रही थी ठीक बोल रही थी, जब पार्टी वाला चीज आ जाता था थोड़ा भ्रमित हो जाती थी, लेकिन अच्छी बोली, उनको बधाई।
ಈ ರೀತಿಯಲ್ಲಿ ತಮ್ಮ ಪ್ರಶಂಸೆ ಕೇಳಿದ ಸಂಸದೆ Iqra Hasan ಕೂಡ ಮುಗುಳ್ನಕ್ರು. Dharmendra Pradhan ಪ್ರಶಂಸಿಸಿದ ಭಾಷಣದಲ್ಲಿ Iqra Hasan ಶಿಕ್ಷಣ ವ್ಯವಸ್ಥೆಯಲ್ಲಿ ಬದಲಾವಣೆಗಳ ಕುರಿತಾಗಿ ಮಾತನಾಡಿದ್ರು. ವಿಶೇಷವಾಗಿ ತಮ್ಮ ಕ್ಷೇತ್ರದಲ್ಲಿ ಬರಬೇಕಾದ ಶಿಕ್ಷಣ ಸಂಸ್ಥೆಗಳ ಕುರಿತಾಗಿ ಇಕ್ರಾ ಮಾತಾಡಿದ್ರು. ಆಂಗ್ಲ ಮತ್ತು ಹಿಂದಿ ಎರಡೂ ಭಾಷೆಯಲ್ಲಿ ಬಹಳ ಚೆನ್ನಾಗಿ ಮಾತಾಡಿದ ಇಕ್ರಾ ತಮ್ಮ ಕ್ಷೇತ್ರದಲ್ಲಿ ಮಹಿಳೆಯರಿಗಾಗಿ ಹೊಸ ಡಿಗ್ರಿ ಕಾಲೇಜ್ ಮತ್ತು ವಸತಿ ನಿಲಯವನ್ನ ಸ್ಥಾಪಿಸೋಕೆ ಬೇಡಿಕೆ ಇಟ್ರು. ಇನ್ನು ತಮ್ಮ ಭಾಷಣದಲ್ಲಿ ಕೊಠಾರಿ ಕಮಿಷನ್ ವರದಿ ಪ್ರಕಾರ ದೇಶದ ಜಿಡಿಪಿಯ 6% ಶಿಕ್ಷಣಕ್ಕಾಗಿ ಮೀಸಲಿಡದ ಕುರಿತು ಇಕ್ರಾ ಮಾತಾಡಿದ್ರು. ಇಕ್ರಾ ಅವರ ಈ ಭಾಷಣ ಎಲ್ಲರ ಪ್ರಶಂಸೆಗೆ ಪಾತ್ರವಾಯಿತು. ಇದಕ್ಕೂ ಮೊದಲು ತಮ್ಮ ಚೊಚ್ಚಲ Lok Sabha ಭಾಷಣದಲ್ಲಿ ತಮ್ಮ ಕ್ಷೇತ್ರ ಎದುರಿಸುತ್ತಿರುವ ರೈಲು ಸಮಸ್ಯೆಗಳನ್ನ ಪ್ರಸ್ತಾಪಿಸಿ ಹಿಂದೂ ತೀರ್ಥಸ್ಥಳ ವೈಷ್ಣೋದೇವಿಗೆ ನೇರ ಟ್ರೈನ್ ಆರಂಭ ಮಾಡುವಂತೆ ಇಕ್ರಾ ಬೇಡಿಕೆ ಇಟ್ಟಿದ್ರು. ತಮ್ಮ ಚೊಚ್ಚಲ ಭಾಷಣದಲ್ಲಿ ಈ ಕೋರಿಕೆ ಇಡುವ ಮೂಲಕ Iqra ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾ ಪ್ರಶಂಸೆಗೆ ಪಾತ್ರರಾಗಿದ್ರು. ಮಾತ್ರವಲ್ಲ, ಅವರ ವಿಡಿಯೋ ವೈರಲ್ ಆಗಿತ್ತು. ಇದೀಗ ವಿರೋಧಿಗಳು, ಅದರಲ್ಲೂ BJP ಯ ಹಿರಿಯ ಕೇಂದ್ರ ಸಚಿವರು ಯುವ ಸಂಸದೆಯ ಪ್ರಶಂಸೆ ಮಾಡಿರೋದು ಅವರ ಪಾಲಿಗಂತೂ ದೊಡ್ಡ ವಿಚಾರ. ಸಂಸತ್ತಿನಲ್ಲಿ ಇದೇ ರೀತಿ ಪ್ರಗತಿಯ ಧ್ವನಿಯಾಗಿ ಇಕ್ರಾ ಹೆಸರು ಮತ್ತು ಧ್ವನಿ ಮೊಳಗಲಿ. ಶಿಕ್ಷಣ, ಆರೋಗ್ಯ, ವಸತಿ, ರೈತರು, ಕಾರ್ಮಿಕರು, ಯುವಜನರು, ಮಹಿಳೆಯರ ವಿಚಾರಗಳು ಇನ್ನಷ್ಟು ಮತ್ತಷ್ಟು ಚರ್ಚೆಗೆ ಬರಲಿ. ದ್ವೇಷ, ಸುಳ್ಳು ಬದಿಗೆ ಸರಿಯಲಿ. ಅಭಿನಂದನೆಗಳು Iqra Hasan.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.